ನೀನ್ ಹೇಳ್ತಿರೋದೇ ಡೌಟ್ ಐತೆ.
ಏಕೆ ಬಯಾಲಜಿ ಟೆಸ್ಟ್ ಐತೆ, ಬಯಾಲಜಿ ನಿಜ. ಈಗ ರಾಘವ ಮನೆ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಓದ್ಕೊಂಡು ಆಮೇಲೆ ಹಂಗೆ ಡೈರೆಕ್ಟ್ ಅಲ್ಲಿಗೆ ಹೋಗೋದು ಕಾಲೇಜಿಗೆ. Hey guys, welcome back to new vlog. ನಮ್ಮ ಅಮ್ಮಂಗೆ ಇವಾಗ ಟೆಸ್ಟ್ ಐತೆ ಅಂದ್ರು ನಮ್ಮಮ್ಮ ನಂಬ್ತಾನೆ ಇಲ್ಲ. ಏನಕ್ಕೆ ಅಂದರೆ ಇವಾಗ ಇನ್ನೊಂದು ಟೆಸ್ಟ್ ಇತ್ತಾ, ಅದು ಮುಗಿಸ್ಕೊಬಿಟ್ಟು ಇವಾಗ ಮನೆ ಕಡೆಗೆ ಬಂದೆ. ಸರಿ ಹೋಗ್ಬರ್ತೀನಿ ಆಯಿತಾ. ಮತ್ತೆ ಎರಡು ಗಂಟೆ ಹಂಗಿರೋದು ಅದು ಬಯಾಲಜಿ ಟೆಸ್ಟು. ಇಂಜಿನಿಯರಿಂಗ್ ಮಾಡ್ತಿದ್ದೀವಿ ನೋಡಿದ್ರೆ ಬಯಾಲಜಿ ಟೆಸ್ಟು. ಅಂದರೆ ಬಯಾಲಜಿ ಅಂದರೆ ಪ್ಯೂರ್ ಬಯಾಲಜಿ ಅಲ್ಲ, ಬೇಸಿಕ್ ಬಯಾಲಜಿ. ಅಂದರೆ ಲೈಫಿಗೆ ಏನೇನು ಬೇಕಾಗಿರುತ್ತೆ ಅಂಥದ್ದು ಮಾತ್ರ. ಇದೇ ಗಾಡಿ ನೀನು ಆಫ್ ಮಾಡಿದ್ದು, ವಾರ್ಮ್ ಅಪ್ ಆಗಲಿ ಅಂತ ಬಿಟ್ಟಿದ್ದಲ್ಲೋ. ಬಾ ಗೈಸ್, ಲೈಟ್ ಲೈಟಾಗಿ ಡ್ರಿಸ್ಲಿಂಗ್ ಆಗ್ತೈತೆ, ಡ್ರಿಸ್ಲಿಂಗ್. ಇಲ್ಲ ಬೆಲ್ಲಿಲ್ವಾ?
ಆಫ್ ಮಾಡಿ.
ನೀ ನೀನು ಆಫ್ ಮಾಡಿದ್ಯಾ?
ಹ್ಞೂ, ఏంತಕ್ಕೆ ಬೆಲೆ?
ಏಕೆ ಬಂದವರೆಲ್ಲರೂ ಹೊಡಿತಾರಂತನಾ? ಜೋರಾಗಿ ತಳ್ಳಲ್ಲ. ಏನು ಫುಲ್ ಘಮ ಘಮ ಅಂತ ಐತೆ. ದಯಾ, ಏನು ತಿಂಡಿ? ಪುಳಿಯೋಗ್ರೆ. ನೋಡಿ ಎಲ್ರು ಇವತ್ತಿನ ಹುಡುಗರು ಹಿಂಗೆ ಕೆಲಸ ಮಾಡಬೇಕು. ನಮ್ಮ ಶರತ್ತನ್ನ ನೋಡಿ ಕಲೀರಿ.
ಆಯ್ತು ನಡಿಯ, ಸಾಕು ನಡಿಯ ವಿಡಿಯೋ.
ನೋಡಿ ಹೆಂಗ್ ಹೆಂಗ್ ಗುಡಿಸ್ತಾನೆ ನೋಡಿ, ಬೇಕಾ ಬಿಟ್ಟು ಹೆಂಗ್ ಗುಡಿಸ್ತಾನೆ.
ಇದೇ ಕಣ ಕ್ಲೀನು
ಏ ಕ್ಲೀನಾಗಿ ಗುಡಿಸ್ಬೇಕು ಕಣ.
ಅಂತ ತೋರ್ಸ್ಕೊಡ.
ನಮ್ಮ ರಾಘು ನಮ್ಮ ಶರತ್ ಗುಡಿಸ್ತಿದ್ರೆ ಆರಾಮಾಗಿ ರೀಲ್ಸ್ ನೋಡ್ಕೊಂಡು ಕೂರ್ತಾನೆ. ಏನಕ್ಕೆ ಅಂದ್ರೆ ಇವತ್ತಿನ ಡ್ಯೂಟಿ ಇವಂದಲ್ಲ, ನಮ್ಮ ಶರತಿಂದು. ತಿಂಡಿ ಮಾಡೋರ್ದು ಯಾರ್ದು ಡ್ಯೂಟಿ ಇವತ್ತು? ದಯಾ, ತಿಂಡಿ ಮಾಡೋರು ಯಾರ್ದು ಡ್ಯೂಟಿ? ಶರತ್. ಗೈಸ್ ಆ್ಯಕ್ಚುಲಿ ಇವಾಗ ಅದೇ ಈಗ ಕಾಲೇಜಿಗೆ ಬಂದಿದ್ದೆ ಟೆಸ್ಟ್ ಬರೆಯೋಣ ಅಂತ, ಎಲ್ಲ ಮುಗೀತು. ಇವಾಗ ಮನೆ ಕಡೆಗೆ ಈಗ ಹೋಗ್ತಿದ್ದೀನಿ. ಫಸ್ಟ್ ಇವಾಗ ಏನಂದ್ರೆ ಈಗ ಊಟ ಬೇರೆ ಮಾಡಿಲ್ವಾ, ಹೊಟ್ಟೆ ಬೇರೆ ಸಖತ್ ಹಸುವಾಗೈತೆ. ಈಗ ಟೈಮ್ ಎಷ್ಟು? ಟೈಮು ಮೂರು ಗಂಟೆ ಮೂರು ಕಾಲು. ನಮ್ಮ ಲಲ್ಲಿ ನೋಡಿ, ಲಲ್ಲಿ ಲಲ್ಲಿ ಬ್ಯಾಗು ಅಲ್ಲೇ ಬಿಟ್ಟೆ ಇನ್ನೇನು. ಥು, ಹಂಗಂತ ಕಾಲು ಉಳುಕ್ತು ಕಣಮ್ಮ, ಅಲ್ಲಿ ಸರಿಯಾಗಿ ಬಿದ್ದೆ.
ಬಿದ್ದೆ ಎಲ್ಲಿ?
ಕಾಲೇಜ್ ಮೆಟ್ಲು.
ಕಾಲೇಜ್ ಮೆಟ್ಲು ಹಿಂಗೆ ಇಳಿತಿದ್ನ, ಇಳ್ದೆ ಒಂದು ರೆಡ್ ಮ್ಯಾಟ್ ಇತ್ತು. ಹ್ಞೂ, ಅದು ಹಿಂಗೆ ಕಾಲಿಟ್ಟ ಒಂದೇ ಸಲ ಹಿಂಗೆ ಜಾರ್ತಿ ಹಿಂಗೆ ಬಿದ್ದು ಈಗ ಲೈಟಾಗಿ ಉಳ್ಕಂಗೆ ಆಗೈತೆ ಕಾಲು.
ಈಗಲೇ ಹಚ್ಬೇಕು.
ಗೈಸ್, ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಕಾಲೇಜ್ ಹತ್ರ ಹೆಂಗ್ ಬಿದ್ದೆ ಅಂದರೆ ಮಾತ್ರ ಸರಿಯಾಗಿ ಬಿದ್ದೆ. ಹಂಗೆ ಸ್ಟೆಪ್ಸಿಂದ ಇಳಿತಿದ್ನಾ, ಸ್ಟೆಪ್ಸಿಂದ ಇಳಿಬೇಕಿರೋ ಅಲ್ಲಿ ಕೆಳಗಡೆ ನಾರ್ಮಲ್ ಆಗಿ ಒಂದು ಮ್ಯಾಟ್ ಹಾಕಿರ್ತಾರೆ ಕಾಲು ಒರೆಸ್ಕೊಳಕ್ಕೆ. ಅದು ಏನಾಗ್ಬಿಡ್ತು ಕರೆಕ್ಟಾಗಿ ಮ್ಯಾಟ್.
ನೆಲ ನೋಡ್ಕೊಂಡು ಹೋಯ್ತಿದ್ರೆ ಬೀಳ್ತಿತ್ತಿಲ್ಲ. ಯಾವ್ದೋ ಹುಡುಗಿ ನೋಡ್ಕೊಂಡು ಹೋಗಿದ್ಯಾ, ಬಿದ್ದಿದ್ಯಾ?
ಹಾಂ, ಅಂಥ ಹುಡುಗಿರು ಯಾರಿಲ್ಲ ಬಿಡು.
ಅದಕ್ಕೆ ಆಸಂಡೆ ಹಾಕ್ಬೇಕು ತಡ.
ಗೈಸ್ ಆಯ್ತಾ, ಅದೇ ಹಿಂಗೆ ಹಿಂಗೆ ಬಿದ್ದೆ ಸ್ವಲ್ಪ. ಈಗ ಕಾಲೀಗ ಉಳ್ಕೈತೆ ಕರೆಕ್ಟಾಗಿ ಇಲ್ಲಿ ಆ್ಯಂಕಲ್ ಹತ್ರ ಸ್ವಲ್ಪ ಊದಿರ್ಬೇಕು ಕಾಲು ಇಲ್ಲಿ ಈ ಜಾಗ. ಓ ಅಜ್ಜಿ, ಅವಾಗ ಬಿದ್ದಾಗ ನೋವಾಯ್ತು, ಆಮೇಲೆ ಆದ್ರೂ ನಡಿಬೋದಿತ್ತು ಕ್ಲೀನಾಗಿ ಆರಾಮಾಗಿ. ಬಟ್ ಆಮೇಲೆ ಹೋಯ್ತಾ ಹೋಯ್ತಾ ತಗೊಳ್ಳಿ ನೋವು ಹಂಗೆ ಇನ್ಕ್ರೀಸ್ ಆಗ್ತೈತಿವಿ. ಅಮ್ಮ ಇದು ಯಾರಿಗಮ್ಮ ಮೊಟ್ಟೆ?
ಚಕ್ರಮ್.
ಇಷ್ಟು ಸೀಸ್ ಬೇಡ, ತೆಗಿ ಫಸ್ಟು. ಜಲ್ಲಿ ಜಲ್ಲಿ ಥರ ಮಾಡು ಅಂತೀನಿ, ರೋಸ್ಟ್ ರೋಸ್ಟ್ ಮಾಡುತ್ತಪ್ಪ ನಮ್ಮಮ್ಮ.
ಅದು ಅಣ್ಣಂಗೆ ಮಾತ್ರ. ಅಯ್ಯ ಅಯ್ಯ
ಅವ್ನು ಬೆಂಗಳೂರಲ್ಲಿ ತಿಂತಂತಾಗ ಕಾಲೇಜಲ್ಲಿ.
ಅಂದಂಗೆ ಎಲ್ಲ ಕೇಳ್ತಾ ಇದ್ರಿ, ನಿಮ್ಮ ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ ಅಂತ. ಅಣ್ಣ ಬೆಂಗಳೂರಲ್ಲಿದ್ದಾನೆ, ಓದಕ್ಕೆ ಹೋಗಿದ್ದಾನೆ. ಇಲ್ಲಿ ಇಲ್ಲಿ ಓದಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಸರಿ ಅಲ್ಲಿಗೆ ಹೋಗಪ್ಪ ಓದಕ್ಕೆ ಅಂತ ಅಲ್ಲಿಗೆ ಕಳ್ಸಿರೋದು. ಎಲ್ಲೂ ಹೋಗಿಲ್ಲ, ಬೆಂಗಳೂರಲ್ಲಿ ಓದ್ತಾ ಇದ್ದಾನೆ.
ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಊಟ ಮಾಡ್ತಾ ಜೊತೆಗೆ ನನ್ನ ವ್ಲಾಗ್ಸ್ ನೋಡ್ದವ್ರೆ, Chakram Janya vlogs. ಇವತ್ತು ಒಬ್ರು ಕಮೆಂಟ್ ಹಾಕಿರು, ಬ್ರೋ ಇವತ್ತು ನಂಗೆ ಎಕ್ಸಾಮ್ ಇದ್ರು ನಿಮ್ಮ ವ್ಲಾಗ್ಸ್ ನೋಡ್ತೀನಿ ಬ್ರೋ ಅಂತ.
ಅದಕ್ಕೆ ಇನ್ನೊಬ್ಬ ಹಾಕಿದ್ದ,
ಇನ್ನೊಬ್ಬರು ಹಾಕಿದ್ರು, ಚೆನ್ನಾಗಿ ಹಾಕಿದ್ರು. ಅವ್ನಿಗೆ ಎಕ್ಸಾಮ್ ಇದ್ರು ಅವ್ನು ವ್ಲಾಗೇ ಮಾಡ್ತಾನೆ.
ನೀನ್ ನೋಡೋದೇನು ದೊಡ್ಡದಲ್ಲ.
ಕಾಟನ್ದ ಇದ
ಕಾಟನ್ ಕಾಟನ್
ಆ
ಆದ್ರೆ ಬೆಲ್ಲ ಟೀ ಕಾಫಿಗೆ
ಎಲ್ಲ ಟೀ ತರಲಿಲ್ಲ,
ಬೆಲ್ಲ ಟೀ ಕಾಫಿಗೆ ಬ್ರೆಡ್ ಎಲ್ಲ ತಿಂದ್ರೆ ಚೆನ್ನಾಗಿರಲ್ಲ.
ತಿನ್ನಕ್ಕಾಗಲ್ಲ. ಅಂದರೆ ತಿಂತ ತಿಂತ ಅಭ್ಯಾಸ ಆದ್ರೆ ಓಕೆ.
ಹ್ಮ್
ಎಲ್ಲಿ ಟೀ ಎಲ್ಲ?
ತರ್ತೀನಿ ಒಂಚೂರು ಟೀ ಇದೆ ಇಲ್ಲಿ.
ಗೈಸ್, ಇಲ್ಲಿ ಟೀ ಪಾಯ್ ಮೇಲೆ ನೀವು ಇದು ನೋಡ್ತಿದ್ದೀರಲ್ಲ, ಇದು ಆ್ಯಕ್ಚುಲಿ ಏನು ಬಟ್ಟೆ ಎಲ್ಲ ಏನೂ ಅಲ್ಲ, ಸೊಳ್ಳೆ ಪರ್ದ ಆ್ಯಕ್ಚುಲಿ. ಅಮ್ಮ ಇದು ಇಲ್ಲಿಗ ಮಳಲಿಗ ಇದು?
ಅಜ್ಜಿ ತಾತಂಗೆ.
ಮತ್ತೆ ಇಲ್ಲಿಗೆ ಇಲ್ಲಿಗೆ ಏನು ಬೇಡ ಅಲ್ವಾ?
ಇಲ್ಲಿಗೆ ಬೇಕಾದ್ರೆ ತರ್ಸೋಣ.
ಗೈಸ್, ಆ್ಯಕ್ಚುಲಿ ಇದು ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ಸೊಳ್ಳೆ ಪರ್ದ ನೋಡಿ ಇಲ್ಲಿ ಹೆಂಗೈತೆ. ಫ್ಲಿಪ್ಕಾರ್ಟಿಂದ ನಮ್ಮಮ್ಮ ಆರ್ಡ್ರ್ ಮಾಡಿದ್ರು, ಎಷ್ಟು ಬರೀ ತ್ರೀ ಹಂಡ್ರೆಡ್ ಕೊಟ್ಬಿಟ್ಟು ಸೊಳ್ಳೆ ಪರ್ದ ಆರ್ಡ್ರ್ ಮಾಡೋರು ನೋಡಿ ಇಲ್ಲಿ. ಆ್ಯಕ್ಚುಲಿ ಕ್ವಾಲಿಟಿ ಎಲ್ಲ ಚೆನ್ನಾಗೇ ಐತೆ. ನಮ್ಮಮ್ಮ ಮೋಸ್ಟ್ಲಿ ಏನು ಅಂಥದ್ದು ಏನಿರಲ್ಲ, ಅಂದರೆ ಕ್ವಾಲಿಟಿ ಏನು ಅಷ್ಟೊಂದು ಏನು ಇರಲ್ಲ ಅಂತ ಅನ್ಕೊಂಡಿದ್ರಂತೆ. ಬಟ್ ಆಮೇಲೆ ಬಂದು ನೋಡಿದಾಗ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ರು ನೋಡಿ ಇಲ್ಲಿ. ಫಸ್ಟ್ ಈಗ ಸೊಳ್ಳೆ ಬೇರೆ ಜಾಸ್ತಿ, ಡೆಂಗ್ಯೂ ಬೇರೆ ಎಲ್ಲ ಬರ್ತೈತೆ, ನಿಮಗೂ ಗೊತ್ತು ಗೈಸ್. ಅದಕ್ಕೆ ಎಷ್ಟು ನಾವು ಸೇಫ್ ಆಗಿರ್ತೀವಿ ಅದು ನಮಗೆ ಒಳ್ಳೇದು. ಅಂದರೆ ಈ ಥರದ್ದು ನಾವು ಯೂಸ್ ಮಾಡಬೇಕು, ಸೊಳ್ಳೆ ಪರ್ದ, ಮನೇಲಿ ಹಾಲ್ ಔಟು ಇದೆಲ್ಲ ಇದ್ರೆ ಡೆಂಗ್ಯೂಯಿಂದ ನಾವು ಬಚಾವಾಗ್ತೀವಿ.
ಗಲೀಜು ಇರಬಾರ್ದು ಫಸ್ಟ್ ಆಫ್ ಆಲ್.
ಹಾಂ, ಇದು ಮೇಯ್ನು. ಕೊಡಿಲಿ ಕೊಡಿಲಿ. ಗೈಸ್, ಇವಾಗ ನಮ್ಮಮ್ಮ ಈಗ ಟೀ ಮಾಡಿಕೊಟ್ಟವ್ರೆ. ಈ ಟೀಗೆ ಈಗ ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕವ್ರೆ. ನಾವು ಆ್ಯಕ್ಚುಲಿ ಕಾಮನ್ ಆಗಿ ನಾರ್ಮಲಾಗೆ ಕುಡಿಯೋದು ಸಕ್ಕರೆ ಹಾಕೊಂಡು, ಬಟ್ ಇವತ್ತೇನೋ ಹಾಂ ಅದಕ್ಕೆ ಬೆಲ್ಲದ ಟೀ ಮಾಡಿಕೊಟ್ಟವ್ರಪ್ಪ.
ಸಕ್ಕರೆ ಖಾಲಿ ಆಗ್ಬಿಟ್ಟಿದೆ.
ಹೇಳ್ಬೇಕಂದ್ರೆ ಹೆಲ್ತಿಗೂ ಬೆಲ್ಲದ ಟೀ ತುಂಬಾ ಒಳ್ಳೆಯದು. ಚೆನ್ನಾಯ್ತಾ?
ಬೆಲ್ಲ ಕುಡ್ದಂಗೆ ಟೀ ಕುಡ್ದು ಫೀಲೇ ಬರಲ್ಲ.
ಗೈಸ್, ನಾನು ಫಸ್ಟ್ ಟೈಮ್ ಕುಡಿತಿರೋದು, ಹೆಂಗೈತೆ ಅಂತ ನನಗೂ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ಏನು ಬೆಲ್ಲದ ಟೇಸ್ಟ್ ಬರ್ತಿಲ್ಲ?
ಬೆಲ್ಲದ್ದೇ ಬರ್ತಾ ಇರೋದು.
ಹೌದಾ? ನನಗೆ ಬರ್ತೈತೆ, ಎಲ್ಲ ಲೈಟ್ ಲೈಟಾಗಿ ಬರ್ತೈತೆ. ಅಂದರೆ ಸ್ವಲ್ಪ ಕಡಿಮೆ ಹಾಕಿದ್ಯಾ ಬೆಲ್ಲ?
ಹ್ಞೂ.
ಹಾಂ ಗೈಸ್, ನಿಮ್ಮ ಮನೇಲೂ ಏನಾದರೂ ಬೆಲ್ಲದ ಟೀ ಅಥವಾ ಬೆಲ್ಲದ ಕಾಫಿನ ಬೆಲ್ಲದ ಹಾಲು ಕುಡಿದ್ರೆ ಯಾರ್ಯಾರು ಕುಡಿತೀರಾ ಕಮೆಂಟ್ ಮಾಡಿ.
ಯಾರ್ಯಾರು ಕುಡಿತಿದ್ದೀರಾ ಕಮೆಂಟ್ ಮಾಡಿ.
ಜಾಸ್ತಿ ಜನ ಏನಾದ್ರು ಹಾಕಿದ್ರೆ ನಾವು ಇನ್ನೂ ಇದನ್ನೇ ಫಾಲೋ ಮಾಡೋಣ. ನಮ್ಮ ಅಮ್ಮಂಗೆ ನಾನು
ಹಂಗಂತ ಸುಮ್ಮ ಸುಮ್ಮನೆ ಹಾಕ್ಬೇಡಿ. ಬೆಲ್ಲದ್ದು ಕಾಫಿ ಟೀ ಕುಡಿತಿದ್ರೆ ಹೇಳಿ, ಅಥವಾ ಸಕ್ಕರೆದಾದ್ರೂ ಹೇಳಿ.
ಗೈಸ್, ಆ್ಯಕ್ಚುಲಿ ಹೆಲ್ತಿಗೂ ಒಳ್ಳೇದು ಗುರು. ಸುಮ್ಮನೆ ಆ ಶುಗರ್ ಸಕ್ಕರೆ ಇದು ತಿನ್ನೋದ್ಕಿಂತ ಈ ಥರ ನ್ಯಾಚುರಲ್ ಶುಗರು ಹೇಳ್ಬೇಕು ಅಂದರೆ. ಗೈಸ್, ಆ್ಯಕ್ಚುಲಿ ನಮ್ಮ ಹಾಸನದಲ್ಲಿ ಏನು ಮಳೆ ಅಂದರೆ ಮಳೆ ಬರ್ತಾನೆ ಐತೆ, ಎಲ್ಲೂ ಹೊರಗಡೆ ಅಂತೂ ಹೋಗೋಕ್ಕಂತೂ ಆಯ್ತಿಲ್ಲ.
ಅದು
ಯಾವುದಾದ್ರೂ ಒಂದು ಸಣ್ಣ ಕಾರ್ ಏನಾದ್ರು ನಮ್ಮ ಮನೇಲಿ ಇದ್ದಿದ್ದಿದ್ರೆ ಇತ್ತು ಅರೆ ನಾವು ಅಪ್ಪ ಅದು ಕೊಟ್ಬಿಟ್ರು.
ಇತ್ತು.
ಏಯ್ಟ್ ಹಂಡ್ರೆಡ್ ಇತ್ತು ಗುರು, ಏಯ್ಟ್ ಹಂಡ್ರೆಡ್ ಇದ್ದಿದ್ದಿದ್ರೆ ಎಲ್ಲರೂ ಒಂದು ರೌಂಡ್ ಎಲ್ಲರೂ ಹೋಗಿ ಬರ್ಬೋದಿತ್ತು. ಏನು ಮಾಡೋದು, ಏನೋ ಒಂಥರ ಬೋರು. ನೋಡಿ, ಟಿ ವಿ ನೋಡ್ತಿದ್ವಿ, ಈಗ ಟಿ ವಿನೀಗ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಫೋನ್ ಇಟ್ಕೊಂಡಿದ್ದೆ. ಫೋನು ಎಷ್ಟಂತ ನೋಡಲಿ ಹೇಳಿ, ಬೇಜಾರು ಒಂಥರ.
ಎಷ್ಟೊತ್ತು
ಪಬ್ಜಿ ಆಡ್ಬೋದು ಅಮ್ಮ, ನೀನು ಪಬ್ಜಿ ಆಡು. ಮೈಂಡು ಎಷ್ಟು ರೀಫ್ರೆಶ್ ಆಗುತ್ತೆ ಅಂದರೆ.
ಪಬ್ಜಿ ಆಗ್ದಲೆ ಪಬ್ಜಿ ಆಡ್ದಲೆ ಹಿಂಗೆ.
ಇಲ್ಲಿ ಒಂದು ನಿಮಿಷ, ಎಂತೆಂಥವ್ರು ಈಗ ಗೇಮಿಂದನೇ ಎಷ್ಟು ಗ್ರೋ ಆಗೋರು ಗೊತ್ತಾ? ನೀನು ಶುರು ಮಾಡೋಣ ಅಮ್ಮ. ಒಂದು ಚಿಕ್ಕ ಹುಡುಗ ಕಣಮ್ಮ, ಚಿಕ್ಕ ಹುಡುಗ ಗೇಮ್ ಆಡ್ತಿರುತ್ತೆ, ಅವರಮ್ಮ ಪಕ್ಕದಲ್ಲಿ ಕುತ್ಕೊಂಡಿರುತ್ತೆ. ತಡಿ ತೋರಿಸ್ತೀನಿ ತಡಿ.
ಬಿಡು ಬೇಡ.
ಇಲ್ಲ ಇಲ್ಲ, ಹ್ಞೂ ನೋಡಿಲಿ, ಇದೇ ಹುಡುಗ ನೋಡಮ್ಮ, ಇಲ್ಲಿ ನೋಡಮ್ಮ, ನೋಡು ಆ ಹುಡುಗ ಅವರಮ್ಮ ಅಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ನೋಡುತ್ತೆ. ಹಾಂ,
ಅವ್ರ ಅಮ್ಮ ಟಿ ವಿ ನೋಡ್ತಾ ಇರೋದು.
ಏ ಟಿ ವಿ ಎಲ್ಲ ಕಮೆಂಟ್ಸ್ ಓದ್ತಿರೋದಲ್ಲಿ ಮಾನಿಟ್ರ್ ಮುಂದೆ ಐತೆ ಕಮೆಂಟ್ಸ್, ಮತ್ತೆ ಅಲ್ಲಿ ಲೈವ್ ನೋಡ್ತಿರೋದು. ಲ್ಯಾಪ್ಟಾಪ್ ಏನೋ ಐತೆ. ಗೇಮಿಂಗಿಗೆ ಎಷ್ಟು ವ್ಯಾಲ್ಯೂ ಐತೆ ಅಂತ ಸುಮಾರು ಜನ ಪೇರೆಂಟ್ಸ್ ಎಲ್ಲ ಏನಂತ ತಿಳ್ಕೊತಾರೆ ಗೊತ್ತಾ? ಗೇಮ್ ಆಡಿದ್ರೆ ಏನೋ ನನ್ನ ಮಕ್ಕಳು ಹಾಳಾಗಿ ಹೋಗ್ತಾರೆ ಹಂಗೆ ಹಿಂಗೆ ಅಂತ ತಿಳ್ಕೊತಾರೆ.
ಹ್ಞೂ, ನಿಜ ಅದು.
ಬರೀ ಬಿಡಿ, ಈಗ ಹೇಳಿದ್ರೆ ಅದು ದೊಡ್ಡ ಮಾತಾಯ್ತದೆ, ಬಟ್ ಬೇಡ,
ದೊಡ್ಡ ಮಾತಾಡಕ್ಕೆ ನೀನು ದೊಡ್ಡನ ಆಗಿಲ್ಲ ಇನ್ನು ಬಿಡು.
ಅದೇ ಟೈಮ್ ಬರುತ್ತೆ. ಗೈಸ್ ನೋಡಿ, ನಿನ್ನೆ ಗೋಪ್ರೋ ಇಲ್ಲೇ ಇಟ್ಟಿದ್ದೆ, ಇಲ್ಲೇ ಐತೆ, ಮತ್ತೆ ಏನು ತೆಗ್ದೆ ಏನು ಯೂಸು ಮಾಡಲಿಲ್ಲ. ಬಟ್ ಅದು ಸೆಟ್ಟಿಂಗ್ಸ್ ನನಗೆ ಕ್ಲೀನಾಗಿ ಗೊತ್ತಾಗ್ತಿಲ್ಲ ಗುರು, ಅಂದರೆ ಕರೆಕ್ಟಾಗಿ ಕ್ಯಾಮ್ರಾ ಸೆಟ್ಟಿಂಗ್ಸ್ ಗೊತ್ತಿಲ್ಲ. ಅಕಸ್ಮಾತ್ ಯಾರಾದರೂ ಗ್ರೋ ಗೋಪ್ರೋ ಏನಾದ್ರು ಯೂಸ್ ಮಾಡ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಗೈಸ್, ಲಿಟ್ರಲಿ ಇವಾಗ ಏನು ಮಾಡಬೇಕು ಅಂತ ಗೊತ್ತೇ ಆಯ್ತಿಲ್ಲ ಗುರು. ಕಾಲು ಏನು ನೋವ್ತೈತೆ ಅಂದರೆ ಸಖತ್ ನೋವ್ತೈತೆ. ಆ್ಯಕ್ಚುಲಿ ಬೆಳಗ್ಗೆಲ್ಲ ಪೈನ್ ಏನೂ ಇರಲಿಲ್ಲ, ಬಟ್ ಇವಾಗ ಕಾಲು ಊದೈತೆ, ಜೊತೆಗೆ ಸಖತ್ತು ನೋವ್ತೈತೆ. ಹಿಂಗೆ ಹಿಂಗೆ ಫೋಲ್ಡು ಮಾಡೋಕ್ಕಾಗಲ್ಲ, ಹಿಂಗೆ ಕೆಳಗಡೆ ಇದು ಮಾಡೋಕ್ಕಾಗಲ್ಲ, ನಡಿಯೋಕ್ಕೂ ಆಗ್ತಿಲ್ಲ ಇವಾಗ. ನೋಡಿ ಇಲ್ಲಿ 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 ರೈಟ್ ಸೈಡ್ ಇಲ್ಲಿ ಮೂಳೆ ಹಿಂಗೆ ಊದೈತೆ, ಒಳ್ಳೆ ಮೊಟ್ಟೆ ಮೊಟ್ಟೆ ಥರ ಆಗೈತೆ ಕಾಲು. ನೋಡಿ ಇಲ್ಲಿ. ಸೊ ನೋಡಿ, ಇದಕ್ಕೂ ಈ ಕಾಲ್ಗೂ ಮತ್ತು ಈ ಕಾಲ್ಗೂ ಡಿಫ್ರೆಂಟ್ ನೋಡಿ ಇಲ್ಲಿ ಇಲ್ಲಿ ಸೈಡಲ್ಲಿ.
ನೋಡಿ, ನನ್ನ ಮಗ ಕಾಲೇಜಲ್ಲಿ ಬಿದ್ದು ಬಂದು ಪಾಪ ಕಾಲು ಉಳುಕೀತೆ, ಕುಂಟ್ಕಂಡ್ ಕುಂಟ್ಕಂಡ್ ಪಿಳ್ಕಿ ನಡೀತಾ ಐತಿ. ಬಿಸಿನೀರು ಹಾಕಿದ್ಕೆ ನೋವು ಏನಾರ ಕಡಿಮೆ ಆಯ್ತವ?
ಹ್ಞೂ ಅದು ಏನು ಗೊತ್ತಾ, ಹಿಂಗೆ ಓಡಾಡ್ತಿದ್ರೆ ಎಷ್ಟು ನೋವು ಕಾಣಿಸ್ಕೊಳ್ಳಲ್ಲ, ಸುಮ್ಮನೆ ಕೂತಿದ್ರೆ ಸಾಕು.
ಹ್ಞೂ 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 ಇವಾಗ ಕೂತ್ಬಿಟ್ಟು ಕಾಲು ಹಿಂಗೆ ಆಡಿಸ್ಕೊಂಡು ಕೂತ್ಕೋ ಸಾಕು.
ಬೇಡ ಬೇಡ ಬೇಡ, ನಡೀತಾ ಇರಬೇಕು. ಇಲ್ಲಿ ಇಲ್ಲೊಂದು ಸ್ವಲ್ಪ ಪೇಯ್ನು, ಮತ್ತು ಇಲ್ಲುವ ಅಷ್ಟೆ, ಇಲ್ಲುವ ಊದೈತಿ ಇಲ್ಲುವ.
ಹ್ಞೂ ಹ್ಞೂ
ಪಾಪ ಮಾತ್ರೆ ತಂದ್ರ ಮೆಡಿಕಲ್ಗೆ ಹೋಗಿ?
ಹಾಂ, ತಂದೆ ಮಗನೇ.
ಎಷ್ಟು ತಂದ್ರಿ?
ನಾಲ್ಕು.
ನಾಲ್ಕು ತಂದ್ರಾ? ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅಪ್ಪನೇ ಮೆಡಿಕಲ್ಗೆ ಹೋಗ್ಬಿಟ್ಟು ಮಾತ್ರೆ ತಂದರು. ಅಂದರೆ ಇದು ಯಾವುದದು ಮಾತ್ರೆ ಅದೇ ಉಳ್ಕಿರೋ ಮಾತ್ರೆ ಅಲ್ವಾ?
ಅವಲಕ್ಕಿ.
ಹ್ಞೂ, ಉಳ್ಕಿಗೆ ಮಾತ್ರೆ.
ಉಳುಕು ಉಳುಕಿಗೆ.
ಊಟ ಆದಮೇಲೆ ನುಂಗು.
ಹ್ಞೂ ಹ್ಞೂ
ಬೆಳಗ್ಗೆ ಒಂದು, ತಿಂಡಿ ಆದಮೇಲೆ ನುಂಗು.
ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ನಡೆದಾಡ್ತಿದ್ರೆ ಅದು ನೋವು ಅಷ್ಟು ಕಡಿಮೆ. ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ನಾ ತಗಳಿ, ಮತ್ತೆ ಇವಾಗ ನೋವಿಗೆ ಶುರು ಆಗೈತೆ ಈಗ.
ತರಲಿಲ್ಲ ನೋಡ ನಾನು.
ಏನು ಜಲ್ಲ
ಅದು ಕ್ರೈಜಿಸ್ಟಿಕ್ ಜಿಲ್ಲು. ಅದು ಐತೆ ಸ್ವಾಮಿ ಮನೇಲಿ ಉಟ್ಕೊಂಡು.
ಬಿಸಿನೀರ ಬುಡ್ಕಂಡೆ ಅವಾಗಲೇ.
ಹಾಂ, ಅವಾಗ ಒಂಚೂರು ಕಮ್ಮಿ ಅಂತ ಅನ್ನಿಸ್ಲಿಲ್ವಾ?
ಹ್ಞೂ ಹ್ಞೂ ಅನಿಸ್ತು ಅನಿಸುತ್ತೆ.
ಅದೇ ಅದೇನು ಗೊತ್ತಾ, ಮತ್ತೊಂಚೂರು ಅಮೃತಾಂಜನ ಹಚ್ಕೊಂಡು ಮತ್ತೊಂದು ಹತ್ತು ನಿಮಿಷ ಹಂಗೆ ಅದರಲ್ಲೇ ಬಿಡು.
ಹ್ಞೂ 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 ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್.
ಕಾಲು ಬಿಸಿನೀರೊಳಗೆ ಹಾಕ.
ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಜ್ಜಿ ಕಾಲು ಆಗಿರೋದ್ರಿಂದ ಒಂಥರ ಇವತ್ತು ಒಂಥರ ಮೂಡೆಲ್ಲ ಆಫ್ ಅನ್ನಂಗೂರು, ಕ್ಲೀನಾಗೂ ನಡಿಯೋಕ್ಕೂ ಆಯ್ತಿಲ್ವಾ, ಏನೋ ಒಂಥರ ಕೂತಿದ್ದ ಜಾಗದಲ್ಲೇ ಕೂತಿದ್ದೀನಿ ಅವಾಗಲಿಂದ. Okay guys, bye.
Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat.